ಔಷಧಗಳಲ್ಲೊಂದು ಶೋಧ ಈ ಕಾರ್ಯಕ್ರಮದ ಎರಡನೇ ಒಂದು ಆವೃತ್ತಿ. ಇದರಲ್ಲಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಈ ಔಷಧಗಳನ್ನು ನಾವು ದೇವರಿಗೆ ಹೋಲಿಸ್ಬೋದು. ಯಾಕೆ ಅಂತಂದರೆ ಔಷಧಿಗಳಿಗೆ ನಾನಾ ರೂಪವಿದೆ, ದೇವರಿಗೂ ಕೂಡ ನಾನಾ ರೂಪಗಳಿವೆ. ಸೊ ಔಷಧಗಳು ಎಲ್ಲೆಲ್ಲಿಯೂ ಸಿಗುತ್ತವೆ, ದೇವರು ಕೂಡ ಎಲ್ಲೆಲ್ಲಿಯೂ ಇದ್ದಾರೆ. ಸೊ ನಿಮಗೆ ಔಷಧಗಳು ಎಲ್ಲೆಲ್ಲಪ್ಪ ಸಿಗುತ್ತೆ ಅಂತಂದರೆ, ಗಾಳಿಯಲ್ಲಿದೆಯಾ? ಹೌದು, ಗಾಳಿಯಲ್ಲಿದೆ. ದೇವರು ಗಾಳಿಯಲ್ಲಿದ್ದಾರೆ. ಅದೇ ಥರ ನೀರಲ್ಲಿದ್ದಾರಾ? ಹೌದು, ಔಷಧ ನೀರಲ್ಲಿ ಕೂಡ ಸಿಗುತ್ತೆ. ನೀರೇ ಒಂಥರ ಔಷಧ. ಡಿಹೈಡ್ರೇಷನ್ ಆದರೆ ನೀರೇ ಕುಡಿಬೇಕು. ಅದೇ ಥರ ನೀರಲ್ಲಿ ಭಾಳಷ್ಟು ಔಷಧಗಳನ್ನು ನಾವು ಕಂಡುಹಿಡ್ಕೋಬೋದು. ಅದರಲ್ಲಿ ಆಲ್ಗಿಗಳಿರ್ತವೆ, ಎಷ್ಟೋ ವಿಧದ ಸಸ್ಯಗಳಿರ್ತವೆ. ಅವನ್ನೆಲ್ಲ ನಾವು ಶೋಧನೆ ಮಾಡಿದ್ರೆ ಹಲವಾರು ಔಷಧಿಗಳು ಸಿಗ್ತವೆ. ನಿಮಗೆ ಭೂಮಿನಲ್ಲಿರುತ್ತಾ ಔಷಧ? ಹೌದು, ಭೂಮಿನಲ್ಲಿರುತ್ತೆ. ಖನಿಜಗಳು ಅವು ಔಷಧಿಗಳೇ. ಇಲ್ಲ ಕ್ಯಾಲ್ಶಿಯಮ್ಮು, ಐರನ್ನು ಇವೆಲ್ಲ ಔಷಧಗಳೇ. ಸೊ ಹಾಗಾದರೆ ನಿಮಗೆ ಆಕಾಶದಲ್ಲೂ ಇರುತ್ತೆ. ಆಕಾಶದಲ್ಲಿ ಆಕ್ಸಿಜನ್ ಇರುತ್ತೆ, ಓಝೋನ್ ಲೇಯರ್ ಇದೆಯಲ್ಲ, ಅದೇನಾದರೂ ಬ್ರೇಕ್ ಆದರೆ ನಮಗೆ ಎಲ್ರಿಗೂ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅಂದರೆ ಓಝೋನೇ ನಮ್ಮ ಒಂದು ಭೂಮಿಗೆ ಒಂದು ಔಷಧ ಅಥವಾ ದೇವರು ಅಂತಲೇ ಹೇಳ್ಬೋದು. ನಿಮಗೆ ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ, ದೇವರು ಎಲ್ಲೆಲ್ಲಿರ್ತಾನೆ? ಕಲ್ಲಲ್ಲಿರ್ತಾನೆ? ಹೌದು, ಔಷಧ ಕಲ್ಲಲ್ಲೂ ಸಿಗುತ್ತೆ. ಮರ ಗಿಡಗಳಲ್ಲೂ ಔಷಧ ಸಿಗುತ್ತೆ. ಹಾಗಾದರೆ ದೇವರು ಎಲ್ಲೆಲ್ಲಿದ್ದಾನೋ ಅಲ್ಲೆಲ್ಲನೂ ಔಷಧಗಳು ಸಿಗುತ್ತೆ. ದೇವ್ರ ಗುಡಿನಲ್ಲಿ ಔಷಧ ಸಿಗುತ್ತಾ? ಹೌದು, ಅಲ್ಲಿ ನೆಮ್ಮದಿ ಎನ್ನುವಂತಹ ಒಂದು ಔಷಧ ಸಿಗುತ್ತೆ. ನೀವು ಅಲ್ಲೋಗಿ ಶಬ್ದ, ಈ ಗಂಟೆಯ ಶಬ್ದವನ್ನು ಕೇಳಿದ್ರೆ ನಿಮಗೆ ಅದೆಷ್ಟೋ ನೆಮ್ಮದಿ ಸಿಗುತ್ತೆ. ಅಲ್ಲಿ ಪ್ರಾರ್ಥನೆ ಮಾಡಿದ್ರೆ ಎಷ್ಟೋ ನೆಮ್ಮದಿ ಸಿಗುತ್ತೆ. ಮತ್ತು ದೇವರನ್ನು ಹೋಗಿ ನಮ್ಮ ಕಷ್ಟಗಳನ್ನು ಹೋಗಿ ಹೇಳಿದಾಗ ನಮ್ಮನ್ನು ಕೇಳಿಸ್ಕೊಳ್ಳೋ ಒಬ್ಬ ದೇವರಿದ್ದಾನೆ ಅನ್ನೋದು ಅದೇ ಒಂದು ಔಷಧ. ಅದೇ ದೇವರೇ ಔಷಧ, ಔಷಧನೇ ದೇವರು. ಸೊ ಔಷಧಗಳಲ್ಲೊಂದು ಶೋಧ ಭಾಳ ಇಂಟ್ರೆಸ್ಟಿಂಗ್ ಆಗಿದೆಯಲ್ವ? ಆಧ್ಯಾತ್ಮ ಮತ್ತು ಜೀವನ, ಬದುಕು, ಔಷಧ ಎಲ್ಲವೂ ಒಂದಕ್ಕೊಂದು ಲಿಂಕ್ ಆಗಿದ್ದಾವೆ. ನಿಮಗೆಲ್ರಿಗೂ ಈ ಲಾಜಿಕ್ಕು ಮ್ಯಾಜಿಕ್ಕು ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ಮಾಡ್ತಾಯಿರಿ. ಧನ್ಯವಾದಗಳು.